ಇ-ಖಾತಾ ಮೇಳಕ್ಕೆ D K
Hey, instead of sometimes some functions, no, keep some khadi garlands.
ಇಷ್ಟೊತ್ತು ಇರ್ಲಿಲ್ಲ ಅಣ್ಣ, ಇವಾಗ ಬಂದಿರೋದು.
ಈ ಮನೆಗೆ ಸರ್, ಫಸ್ಟ್ ಒಂದು ಐದು ಮನೆಗೆ ಡ್ರಾಫ್ಟ್ ಖಾತಾ ವಿಚಾರ ಮಹೇಶ್ವರ ಅವರು.
ಬಂದು ಐದು ಮನೆಗೆ.
ಬನ್ನಿ, ಈ ಕಡೆ ಬನ್ನಿ ಸರ್. ಬನ್ನಿ, ನೀವು ಬನ್ನಿ, ಬನ್ನಿ ಬನ್ನಿ ಇವ್ರೇ, ಈ ಕಡೆ ಬನ್ನಿ, ದಯವಿಟ್ಟು ಬನ್ನಿ. ಬನ್ನಿ.
ಏ, ಇಲ್ಲಿ ಬಾರ ಸುನೀಲ, ಮನೆ ಹತ್ರ
ಬಂದ್ಬಿಡ್ರಿ.
ಡಿ ಕೆ ಶಿವಕುಮಾರ್ ಮತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವ, ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಮತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಈ ಸಹಕಾರ ನಗರದಲ್ಲಿ ಮನೆ ಮನೆಗೆ ತೆರಳಿ ಇ-ಖಾತಾವನ್ನು ಹಂಚಿದ್ದು. ಸಾಂಕೇತಿಕವಾಗಿ ಸಹಕಾರ ನಗರದ ಪ್ರಮುಖ ಬೀದಿಯಲ್ಲಿ ಒಂದು ಐದು ಮನೆಗೆ ತೆರಳಿ ಡಿ ಕೆ ಶಿವಕುಮಾರ್, ಕೃಷ್ಣ ಬೈರೇಗೌಡ ಮನೆ ಮನೆಗೆ ತೆರಳಿ ಈ ಇ-ಖಾತಾವನ್ನು ಹಂಚಿದ್ರು. ಮತ್ತು B B M P commissioner ಜೊತೆಲಿದ್ದವ್ರ ಜೊತೆ. ಇದು ಅವರು ತೆರಳಿದ ಮನೆಗಳ ದೃಶ್ಯಗಳು ನೋಡಿ.
ರೇವಣ್ಣವ್ರಿದ್ರು ನೋಡಿ. ರೇವಣ್ಣವ್ರಿದ್ರು.
ಸ್ವಲ್ಪ ಆಫೀಸರ್ಸ್ ಜಾಗ.
ನಿಮ್ಮ ದಾಖಲೆಗಳೆಲ್ಲ ಹಾಕಿ ಏ, ಇವ್ರಿಗೆ ಅಸಿಸ್ಟ್ ಮಾಡಕ್ಕೆ
ಇದೆ ನಮ್ಮ, ಅಯ್ಯೋ ಸರ್, ನಮ್ಮ
ಈಗ ಅವ್ರು ಬಂದ
ಸರ್, ಇವರು ಟೀಮಿಂದ ನಮಗೆ ನೂರು ಜನ ವಾಲಂಟಿಯರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ sir. B B M P entire ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಈ ಖಾತೆ ಕೊಟ್ಟಿದ್ದೀವಿ ಸರ್. ನಮ್ಮ ಯಲಹಂಕದಲ್ಲಿ ಮೂವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀವಿ ಸರ್ ನಾವೀಗ.
ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ತಗೊಂಡ್ರೆ ಇನ್ನೂ ಜಾಸ್ತಿ, ಒಂದು ತರ್ಟಿ ಫೈವ್ ಪರ್ಸೆಂಟ್.
ಸುಗುಣ ತೊಗೊಳ್ಳಿಯಮ್ಮ, ನಿಮ್ದೆಲ್ಲ ಖಾತೆ ಎಲ್ಲ ನಿಮ್ಮಿಂದ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡ್ಕೊಂಡು ನಿಮ್ಮ ಆಸ್ತಿ, ನಿಮ್ಮ ಮನೆ ನಿಮ್ಮ ಮನೆ ಫೋಟೋ, ನಿಮ್ಮ ಫೋಟೋ ಎಲ್ಲ ಬರ್ಬೇಕಿದೆ.
ಅಲ್ಲಿ ನಾಳೆನೂ ಕ್ಯಾಂಪ್ ಕಂಟಿನ್ಯೂ ಮಾಡ್ತೀವಿ. ನಾಳೆ ಈ ಬ್ಯಾಲೆನ್ಸ್ ಡೀಟೇಲ್ ಅಪ್ಲೋಡ್ ಮಾಡಿಬಿಟ್ರೆ ನಾಳೆನೇ ಬರ್ತಾರೆ.
ಸೊ ನಿಮ್ಮ ನಮ್ಮ ಕಾರ್ಯಕರ್ತರಿಗೆ
ಎಸ್ ಎಸ್ ಎಲ್ಲ.
ಟೀಮ್ ನೂರು ಜನ ಇದ್ದಾರೆ sir.
Important.
Yes yes yes.
I think this is a model for Bangalore.
Yes sir.
ತಂದು ಕೊಡ್ತೀರಿ ಅಚ್ಚರಿ ಮನೆ ಮನೆ ತಗೋ.
ನಮ್ಮ ಪಾರ್ಟಿ ವರ್ಕರ್ಸ್.
ಹಾಂ ಸರಿ.
ಹಾರ್ಡ್ ವರ್ಕ್ ನಿಂದೆ ಬಾಬಾಜಿ.
ಓಡಿ ಓಡಿ ಓಡಿ.
ಇಟ್ಟು ಇವತ್ತು ನಮ್ಮ ಕಾರ್ಪೊರೇಷನ್ ವತಿಯಿಂದ ನಮ್ಮ ಸರ್ಕಾರ ಒಂದು ಕಾರ್ಯಕ್ರಮವನ್ನು ರೂಪಿಸಿದೆ. ಈ ಸ್ವತ್ತು ಎಲ್ಲ ಡಿಜಿಟಲೈಸೇಷನ್ ಮಾಡಿ ಎಲ್ಲರ ಇಪ್ಪತ್ತೈದು ಲಕ್ಷ ಆಸ್ತಿಗಳ ದಾಖಲೆಗಳನ್ನು ಈಗಾಗಲೇ ನಾವು ಸ್ಕ್ಯಾನಿಂಗ್ ಮಾಡಿದ್ದೇವೆ. ಯಾರು ಕೂಡ ಫ್ರಾಡ್ ಮಾಡಬಾರ್ದು, ಫೋರ್ಜರಿ ಮಾಡಬಾರ್ದು, ಯಾರ ಆಸ್ತಿಗಳಲ್ಲಿ ಕೂಡ ಯಾರು ಬದಲಾವಣೆಗಳು ಮಾಡ್ಕೊಳ್ಬಾರ್ದು ಅಂತೇಳಿ ಮೊದಲನೇ ಹೆಜ್ಜೆ ನಾವು ಎಲ್ಲ ಆಸ್ತಿಗಳನ್ನ ಸ್ಕ್ಯಾನ್ ಮಾಡಿ ಇಟ್ಟಿದ್ದೇವೆ. ಇವತ್ತು ಕೃಷ್ಣ ಬೈರೇಗೌಡರು ಏನು ನಮ್ಮ ರೆವಿನ್ಯೂ ಇಲಾಖೆ ವತಿಯಿಂದ ತಾಂಡಗಳು, ಗೊಲ್ರಟ್ಟಿಗಳು ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಕೂಡ ಗ್ರಾಮಗಳು ಇರಲಿಲ್ಲ. ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮನೆಗಳ ಆಸ್ತಿಗಳಿಗೆ ಗ್ಯಾರಂಟಿ ಹಕ್ಕುಪತ್ರಗಳನ್ನ ಕೊಟ್ಟು, ಅದೇ ದೃಷ್ಟಿಯಲ್ಲಿ ಇವತ್ತು ಇಲ್ಲೂ ಕೂಡ ನಾವು ಬೆಂಗಳೂರು ನಗರದ ಎಲ್ಲ ಇಪ್ಪತ್ತೈದು ಲಕ್ಷದ ಮಾಲೀಕರಿಗೆ ಅವರ ಆಸ್ತಿಗಳಿಗೆ ದಾಖಲೆಗಳನ್ನ ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಆಸ್ತಿ ಕೂಡ ಅವ್ರದ್ದು ಮೆಜರ್ಮೆಂಟ್ ಇರ್ತದೆ, ಅವ್ರದ್ದು ಫೋಟೋ ಇರ್ತದೆ, ಆ ಜಿ ಪಿ ಎಸ್ ಇರ್ತದೆ ಮತ್ತು ಭಾವಚಿತ್ರ ಇರ್ತದೆ, ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತದೆ. ಸಪೋಸ್ ಕುಟುಂಬದಲ್ಲಿ ಗಂಡ ಹೆಂಡತಿ ಮಕ್ಕಳು ಮೂರು ಜನದ ಹೆಸರಿಗೂ ಇತ್ತು ಅಂದ್ರೆ ಮೂರು ಜನದ ಫೋಟೋನೂ ಇರ್ತದೆ, ಇಬ್ಬರ ಹೆಸರಲ್ಲಿ ಇತ್ತು ಅಂದ್ರೆ ಇಬ್ಬರ ಹೆಸರಲ್ಲಿ ಇರ್ತದೆ. ಆ ರೀತಿ ನಮ್ಮ ಆಸ್ತಿಗಳನ್ನ ನಮ್ಮ ಜನರ ಬದುಕಿಗೆ ಮುಂದಕ್ಕೆ ಯಾವುದು ಕೂಡ ಮಿಸ್ಯೂಸ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಯೋಜನೆಯನ್ನ ನೋಡಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ನಮ್ಮ ಕರ್ನಾಟಕದ ಈ ಒಂದು ಐತಿಹಾಸಿಕವಾದ ಕಾರ್ಯಕ್ರಮವನ್ನು ಗಮನದಲ್ಲಿಟ್ಟು ಇವತ್ತು ನಮಗೆ ಪ್ರಶಸ್ತಿಯನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಮಗೆ ಬೆನ್ನನ್ನು ಕೂಡ ತಟ್ಟಿ ಪ್ರೋತ್ಸಾಹವನ್ನು ಕೂಡ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಇ-ಖಾತಾ ಮೇಳ ಮಾಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ.
ಇದು ದೇಶಕ್ಕೆ ಮಾದರಿ.
ಹೇಳಿ ಸರ್, ಏನು ಅನ್ಸುತ್ತೆ ಇದ್ರ ಬಗ್ಗೆ ನಿಮಗೆ?
ಈ ಯೋಜನೆ ಒಂದನೇ ತಾರೀಕಿಂದ ಎಲ್ಲ.
ಇವತ್ತು ನಾವು ಬೃಹತ್ ಈ ಖಾತಾ ಮೇಳವನ್ನು ಹಮ್ಮಿಕೊಂಡಿದ್ವಿ ಬ್ಯಾಟರಾಯನಪುರ ವ್ಯಾಪ್ತಿಯಲ್ಲಿ. ಈ ದಿನ ನಾವು ಇಡೀ ನಮ್ಮ ರಾಜ್ಯದಲ್ಲೇ ಐದು ಲಕ್ಷ ಪೈಕಿನ ಐವತ್ತು ಸಾವಿರ ಖಾತೆ ಈಗಾಗಲೇ ಪೂರ್ಣಗೊಂಡಿದೆ. ಐವತ್ತು ಸಾವಿರ ಕುಟುಂಬಕ್ಕೆ ನಾವು ಈಗ ಈ ಖಾತಾ ವಿತರಣೆ ಮಾಡಿದ್ವಿ. ನಾವು ನಾವು ರಾಜ್ಯದಲ್ಲಿ ಇಟ್ಟೆ ಮೊಟ್ಟ ಮೊದಲಿಗೆ ನಾವು ನಾವು ಕ ಬ್ಯಾಟರಾಯನಪುರ ಕ್ಷೇತ್ರ ಮುಂದುವರೆದು ಇನ್ನು ನಾವು ಬರ್ತಕ್ಕ ಮುಂದಿನ ತಿಂಗಳಲ್ಲಿ ಸಹ ನಾವು ಒಂದು ಲಕ್ಷ ಗುರಿಯ ಮುಟ್ಟಕ್ಕೆ ಶೀಘ್ರದಲ್ಲೇ ಮಾಡ್ತೀವಿ ಅಂತೇಳಿ ನಾನು ಇಷ್ಟಪಡ್ತೀನಿ.
ಕೃಷ್ಣ ಬೈರೇಗೌಡರಿಗೆ ಕೆಲಸ ಕೆಲಸಕ್ಕೆ ಏನು ಹೇಳ್ತಾರೆ ನೀವು? ಯಾವ ರೀತಿ ಶಬಾಷ್ಗಿರಿ ಕೊಡ್ತೀರಿ?
ಈಗ ಇದರಲ್ಲಿ ಕೃಷ್ಣ ಬೈರೇಗೌಡರು ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಯಾರಿಗೊಂದು ರೂಪಾಯಿ ಕೊಡಬೇಡಿ, ನಾವು ಉಚಿತವಾಗಿ ಮಾಡಿಕೊಡೋಂಥ ಕಾರ್ಯಕ್ರಮ ಇದು. ಯಾರಿಗೊಂದು ರೂಪಾಯಿ ಖರ್ಚಿಲ್ಲದೆ ಮನೆ ಬಾಗಿಲಿಗೆ ಹೋಗಿ ನಾವು ಖಾತೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಇದು ಒಂದು ನಮ್ಮ ಒಂದು ಕ್ಷೇತ್ರಕ್ಕೇ ಎಲ್ಲ ಒಂದು ಮಾದರಿಯಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಮೊಟ್ಟ ಮೊದಲಾಗಿ ನಮ್ಮ ಕೃಷ್ಣ ಬೈರೇಗೌಡರು ಈ ಒಂದು ಸ್ಕೀಮ್ಗೆ ಚಾಲನೆ ಕೊಟ್ಟು ಒಂದು ಮಾದರಿ ಆಗಿದ್ದಾರೆ.
ಸರ್, ಹೆಸರು ಹೇಳಿ ಸರ್, ಹೆಸರು ಹೇಳಿ.
ಅಶೋಕನ್ಗೆ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆ.
Okay sir, thank you.